ಕಾಲುಬಾಯಿ ರೋಗಕ್ಕೆ ತಡೆಗಟ್ಟಲು, ಈ ಒಂದು ರೋಗ ತಡೆಗಟ್ಟಲು ಇಲಾಖೆಯಿಂದ ಯಾವ ಯಾವ ಒಂದು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ದೀರಾ ಸರ್ ತಾವು?
ಈ ಕಾಲುಬಾಯಿ ರೋಗ ತಡೆಗಟ್ಟಲಿಕ್ಕೆ ನಾವು ಹೇಳಿದ್ನಲ್ಲ ನಿಮಗೆ, ನಾವು ಕ ಸುಮಾರು ಎಂಟತ್ತು ವರ್ಷದಿಂದ ವರ್ಷದಲ್ಲಿ ಎರಡು ಲಸಿಕೆ ಹಾಕ್ಕೊಳ್ಳಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ.
ಹ್ಞೂ
ಪ್ರತಿಯೊಂದು ಜಾನುವಾರುಗಳು ಮನೆ ಮನೆಗೆ ತೆರಳ್ತಾರೆ ನಮ್ಮವರು.
ಹ್ಞೂ
ಒಂದು ಹಳ್ಳಿಗಳನ್ನ ನಾವು ಐಡೆಂಟಿಫೈ ಮಾಡ್ತೀವಿ. ಹಳ್ಳಿಗಳ ಐಡೆಂಟಿಫೈ ಮಾಡಿ ಅಲ್ಲಿ ಹಳ್ಳಿಗಳಲ್ಲಿ ಬ್ಲಾಕ್ ಅಂತ ಮಾಡ್ತೀವಿ.
ಹ್ಞೂ ಹ್ಞೂ
ಆ ಪ್ರತಿಯೊಂದು ಬ್ಲಾಕು ಒಂದು ನೂರು ದನನ ಐಡೆಂಟಿಫೈ ಮಾಡ್ತೀವಿ.
ಹ್ಞೂ ಹ್ಞೂ
ಫಾರ್ಮರ್ ಹೆಸರು ನಾವು ಬರೆದಿಟ್ಕೊತೀವಿ. ಅವ್ರ ಮನೆಗೆ ನಮ್ಮ ಸಿಬ್ಬಂದಿ ಹೋಗಿ ಪ್ರತಿದಿನ ನೂರರಿಂದ ನೂರ ಐವತ್ತು ದನ ವ್ಯಾಕ್ಸಿನ್ ಹಾಕ್ಕೊಂಬರ್ತಾರೆ.
ಹ್ಞೂ ಹ್ಞೂ
ವರ್ಷದಾಗ ಎರಡು ಸಲ ಕಡ್ಡಾಯವಾಗಿ ಅವ್ರ ಮನೆಗೆ ಹೋಗಿ ಬರ್ತಾರೆ. ಆಮೇಲೆ ಕರುಗಳಿದ್ದರೆ ಅವಕ್ಕೆ ಸಾಮಾನ್ಯವಾಗಿ ಲಸಿಕೆ ಹಾಕ್ಕೊಳ್ಳೋದಿಲ್ಲ.
ಹ್ಞೂ ಹ್ಞೂ
ಈ ಲಸಿಕೆ ಬಂದಿದ್ದು ನಾವು ಯಾವಾಗಲೂ ನಮ್ಮ ಲಸಿಕೆ ಬಂತಂದರೆ ಅದನ್ನೇನು ಮಾಡ್ತೇವೆ ಅಂದರೆ, ನಮಗಿದು ಇದು ಹೈದರಾಬಾದಿಂದ ಅಥವಾ ಮತ್ತೊಂದು ಇದರಿಂದ ಬರುತ್ತೆ ಲಸಿಕೆ.
ಹ್ಞೂ
ಅದು ಕೋಲ್ಡ್ ಚೈನ್ ಅಂತ ಏನು ಹೇಳ್ತೇವಲ್ಲ, ಅದರಲ್ಲಿ ಮೇಂಟೈನ್ ಆಗಿ ಅದರಲ್ಲೇ ಬರ್ತೈತೆ ಅದು.
ಹ್ಞೂ ಹ್ಞೂ
ಅಂದರೆ ರೆಫ್ರಿಜರೇಟೆಡ್ ವ್ಯಾನಲ್ಲಿ ಬರುತ್ತೆ. ಅದು ಯಾವಾಗಲೂ ಟೂ ಡಿಗ್ರಿ ಟು ಅಷ್ಟು ಡಿಗ್ರಿಯಲ್ಲಿ ಇರಬೇಕದು.
ಹೌದೌದು, ಲಸಿಕೆ.
ಹಾಂ, ಅದಕ್ಕೆ ನಾವು ಲಸಿಕೆ ಹಾಕಕ್ಕೆ ಬಂದಾಗೂ ಕೂಡ ಅವರು ನಮ್ಮ ಲಸಿಕೆ ಹಾಕೋರು ಅದನ್ನು ವ್ಯಾಕ್ಸಿನ್ ಕ್ಯಾರಿಯರ್ ಅಂತ ಏನು ಹೇಳ್ತೇವಲ್ಲ ಅದರಲ್ಲಿ ತೊಗೊಂಬರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದ್ರಲ್ಲಿ ಐಸ್ ಇಟ್ಕೊಂಡ್ಬಂದಿರ್ತಾರೆ.
ಹ್ಞೂ ಹ್ಞೂ
ಅದನ್ನು ತಂದು ಅದನ್ನು ಸಾಮಾನ್ಯವಾಗಿ ಬೆಳಗಿನ ಟೈಮ್ನಾಗ ಮಾಡ್ತಾರೆ, ಬಿಸಿಲಿದ್ದಾಗ ಮಾಡೋದಿಲ್ಲ.
ಹ್ಞೂ ಹ್ಞೂ ಹೌದೌದು, ಯಾಕಂದರೆ
ಆ ಆ ಲಸಿಕೆ ಏನಾದ ಅವು ಸು ಕಡ್ಡಾಯವಾಗಿ ಪ್ರತಿಯೊಂದು ಆ್ಯನಿಮಲ್ಸ್ಗೂ ಹಾಕ್ತೇವೆ.
ಹೌದು.
ವರ್ಷಕ್ಕೆ ಎರಡು ಸಲ ಹಾಕಿಸ್ತೇವೆ.
ಹ್ಞೂ ಹ್ಞೂ
ಇವರು ಆ ಟೈಮ್ನಾಗ ಬಂದಾಗ ಏನೇ ಸಬೂಬು ಹೇಳಲಾರ್ದಂಗೆ, ಆಮೇಲೆ ತಮ್ಮದು ಏನೇ ಕೆಲಸ ಇದ್ದರೂ ಕೂಡ ಬಿಟ್ಟು ಪ್ರತಿಯೊಂದು ದನಕ್ಕೂ ಅದು ಆರು ತಿಂಗಳು ಅಥವಾ ಆರು ತಿಂಗಳ ಮೇಲ್ಪಟ್ಟ ಕರುಗಳು ಏನದಾವು ಅವಕ್ಕೆ, ಆಮೇಲೆ ಏಳು ತಿಂಗಳ ಒಳಗಿದ್ದಂಥ ಗರ್ಭ ಜಾನುವಾರುಗಳಿಗೆ ಎಲ್ಲವಕ್ಕೂ ಇದನ್ನು ಲಸಿಕೆ ಹಾಕಿಸ್ಕೋಬೇಕು.
ಹ್ಞೂ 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 ಹ್ಞೂ
ಎರಡನೇದಾಗಿ ಏನಂತಂದರೆ, ಸಪೋಸ್ ಜ್ವರ ಬಂದಿತ್ತು ಅಂತ ಇಟ್ಕೊಳ್ಳಿ.
ಹ್ಞೂ
ಇವಾಗ ಜ್ವರ ಬಂದಿತ್ತು ಅಂದ್ರೆ ಲಸಿಕೆ ಹಾಕೋದಿಲ್ಲ ಅದನ್ನು.
ಹ್ಞೂ
ಹಂಗಂತೇಳಿ ಅದನ್ನು ಬಿಟ್ಬಿಡೋಕೆ ಹೋಗ್ಬಾರ್ದು. ಮತ್ತು ನಮ್ಮ ಡಾಕ್ಟರ್ಸು ಅಲ್ಲೇ ಇರ್ತಾರೆ, ಪಕ್ಕದಲ್ಲಿ ಮಾಡ್ತಿರ್ತಾರೆ. ಅವರಲ್ಲಿ ಕೂಡ ನೀವೇನು ಮಾಡ್ಕೋಬೋದು ಅಂತಂದರೆ ಅವ್ರನ್ನ ಕರೆಸಿ ಆ ಯಾವ ಬಿಟ್ಟು ಹೋಗಿರ್ತಾವಲ್ಲ ಅವಕ್ಕೆ ಲಸಿಕೆ ಹಾಕೋಬೇಕು.
ಹ್ಞೂ ಹ್ಞೂ
ಆಮೇಲೆ ಆರು ತಿಂಗಳು ಒಳಗಿದ್ದಂಥ ಕರ ಇದ್ವು ಅಂದರೆ ಅವಕ್ಕೂ ಕೂಡ ಅವ್ರು ಏನು ಮಾಡ್ಬೇಕಂತಂದರೆ ಮತ್ತೆ ಕ ಡಾಕ್ಟರ್ಸನ್ನು ಅಲ್ಲೇ ಇರ್ತದೆ, ಮೂರು ತಿಂಗಳು ಬಿಟ್ಟು ಮತ್ತೆ ಅದು ಕರೆಸಿ ಆ ಕರುಗಳಿಗೆ ಲಸಿಕೆ ಹಾಕಬೇಕು.
ಹ್ಞೂ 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 ಹ್ಞೂ
ಈ ಥರ ಒಂದು ಇರುತ್ತೆ.
ಸರ್, ಮತ್ತೊಂದು ಕರೆ ಇದೆ. ಕುಮಾರ್.